ಜಿಲ್ಲಾಡಳಿತದ ವತಿಯಿಂದ ಶ್ರೀ ಸಂತ ಸೇವಾಲಾಲ್ ಜಯಂತಿ ಕಾರ್ಯಕ್ರಮವನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಸೋಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ.
सेवालाल विनती करो छु सर्व लिंग बाकर नाम लोकाराम राम राम। विश्वगोर बंजारा जाते छोगो चौड़ बारह पवार सत्ताईस पारा आणि बावन पारा वडत्या पुरो गोर कटमाळे लवडेती राम राम।
Sir sir side side sir ಆ ಕಡೆ ಆ ಕಡೆ ಸರ್ ಒಂದು ಸೈಡ್.
ಗ್ರೇಡ್ ಟು ತಹಶೀಲ್ದಾರ್ ರಾಮರಾವ್ ದೇಸಾಯಿ ಮಾತನಾಡಿ, ಶ್ರೀ ಸಂತ ಸೇವಾಲಾಲ್ ಅವರು ಸಮಾಜಕ್ಕೆ ಅಮೂಲ್ಯವಾದ ಉಪದೇಶವನ್ನ ನೀಡಿದ್ದಾರೆ. ಮಹಿಳೆಯರು ಹಾಗೂ ಗುರು ಹಿರಿಯರನ್ನ ಗೌರವಿಸುವುದು, ದುರ್ಬಲರಿಗೆ ಮತ್ತು ನಿರ್ಗತಿಕರಿಗೆ ಸಹಾಯ ಮಾಡುವುದು ಅವರ ಉದ್ದೇಶವಾಗಿತ್ತು. ಪ್ರಾಣಿ ಹಿಂಸೆ ಮಹಾಪಾಪ ಹೀಗೆ ಅನೇಕ ಉಪದೇಶಗಳನ್ನ ನೀಡಿ ಸಮಾಜದ ಕಣ್ಣೊರೆಸಿದ್ದಾರೆ ಎಂದು ತಿಳಿಸಿದರು.
ಬಂಜಾರ ಸಮುದಾಯದ ಆಧ್ಯಾತ್ಮಿಕ ಗುರು ಸಂತ ಸೇವಾಲಾಲ್ ಅವರು ಸಮಾಜಕ್ಕೆ ಅಮೂಲ್ಯವಾದ ಉಪದೇಶಗಳನ್ನು ನೀಡಿದ ನೀಡಿರುತ್ತಾರೆ. ಮಹಿಳೆಯರನ್ನು ಗೌರವಿಸುವುದು, ಗುರು ಹಿರಿಯರನ್ನು ಗೌರವಿಸುವುದು, ದುರ್ಬಲರಿಗೆ ಮತ್ತು ನಿರ್ಗತಿಕರಿಗೆ ಸಹಾಯ ಮಾಡುವುದು ಅವರ ಉದ್ದೇಶವಾಗಿತ್ತು. ಪ್ರಾಣಿ ಹಿಂಸೆ ಮಹಾಪಾಪ ಹೀಗೆ ಅನೇಕ ಉಪದೇಶಗಳನ್ನು ನೀಡಿ ಸಮಾಜದ ಕಣ್ತೆರೆಸಿರುತ್ತಾರೆ. ಜಗದಂಬ ಭವಾನಿ ಆರಾಧಕ ಸಂತರ ಆದರ್ಶಗಳನ್ನು ನಾವು ಪರಿಪಾಲಿಸೋಣ ಅಂತ ಹೇಳಿ ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ.
ನಗರಸಭೆ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್ ಅವರು ಮಾತನಾಡಿ, ಸಮಸಮಾಜ ನಿರ್ಮಾಣ ಮಾಡುವಲ್ಲಿ ಶ್ರೀ ಸಂತ ಸೇವಾಲಾಲ್ ಅವರ ಕೊಡುಗೆ ಅಪಾರ ಎಂದರು.
ಇನ್ನೊಬ್ಬರಿಗೆ ಸಹಾಯನ ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಕೆಲಸದಲ್ಲಿ ಅವರನ್ನ ತೊಡಗಿಸ್ಕೊಂಡು ಅವರು ಸಮಾಜದಲ್ಲಿ ನಮ್ಮ ಅಭಿವೃದ್ಧಿನ ನಾವು ಯಾವ ರೀತಿ ಆಗಬೇಕು ಅಂತಕ್ಕಂಥದ್ದನ್ನ ಅವರಿಗೆ ಒಂದು ಪಾಠನ ಅವರು ಹೇಳ್ಕೊಡ್ತಕ್ಕಂಥ ಮಹಾ ಧರ್ಮಗುರುಗಳಾಗಿರ್ತಾರೆ ಸಂತ ಸೇವಾಲಾಲ್ ಅವರು.
ಎರಡು ಸಾವಿರ ವರ್ಷಗಳ ಹಿಂದೆ ಬಂಜಾರಾಸರು ಸಿಂಧೂ ನದಿಯ ನಾಗರಿಕತೆಯಿಂದ ಹಿಡಿದು ಪಂಜಾಬ್ ಆಯ್ತಾ, ಪಂಜಾಬ್ ರಾಜಸ್ಥಾನದಲ್ಲಿ ರಾಜಸ್ಥಾನದ ಮೇವಾರದಲ್ಲಿ ಕಂಡು ಬಂದರು ಫಸ್ಟು. ಸೊ ಇವರು ಬಂದಿದ್ದು, ಇವರ ಆನ್ಸಿಸ್ಟರ್ಸ್ ಬಂದ್ಬಿಟ್ಟು ರಾಜಸ್ಥಾನಿಗಳಾಗಿದ್ದರು. ಮೇವಾರದ ರಾಜಸ್ಥಾನದ ಭಾಗದಲ್ಲಿ ಇವರು ಬೆಳೆದು ಬಂಥವರು. ಸೊ ಇದರಲ್ಲಿ ಸ್ವಲ್ಪ ಧಾರ್ಮಿಕ ಹಿನ್ನೆಲೆಯನ್ನ ನಾವು ತಗೊಂಡ್ರೆ, ಸೊ ಇಲ್ಲಿ ದೇವಗಣ ಅಂತ ಬರುತ್ತೆ, ಶಿವನ ಗಣ. ಸೊ ಶಿವನ ಗಣ ಅಂತಂದ್ರೆ ನಂದಿ. ಸೊ ನಂದಿ ಮತ್ತು ಹಸುಗಳು ಮತ್ತೆ ಕ್ಯಾಟಲ್ಸ್ ಇವುಗಳನ್ನ ಆರಾಧನೆ ಮಾಡ್ತಾ ಇದ್ರು, ಇವುಗಳನ್ನ ಪೂಜೆ ಮಾಡ್ತಿದ್ರು. ಸೊ ಅವುಗಳನ್ನ ಸಾಕ್ತಾ ಇದ್ರು. ಸೊ ಹಾಗಾಗಿ ಸೊ ಇಲ್ಲಿ ಶಿವನ ಆಶೀರ್ವಾದವೂ ಸಹ ಈ ಸಮಾಜಕ್ಕೆ ಅಥವಾ ಈ ಜನಗಳಿಗೆ ಇರ್ತದೆ. ಹಾಗಾಗಿ ನಾವು ಹಿಂದಿನ ಕಾಲದಿಂದಲೂ ಸಹ ಹಸುಗಳನ್ನು ಆರಾಧನೆ ಮಾಡಿಕೊಂಡು ನಾವು ನೋಡಿದ್ದೀವಿ.
ಅಂತಹವರ ಸಾಲಿನಲ್ಲಿ ನಮ್ಮ ಸಂತ ಸೇವಾಲಾಲರು ಸಹ ಒಬ್ಬರು. ಸಂತ ಸೇವಾಲಾಲರು ಬಂಜಾರ ಸಮುದಾಯದ ಸಮುದಾಯವು ಮೊಘಲರ ಮತ್ತು ಬ್ರಿಟಿಷರ ಆಳ್ವಿಕೆಯಿಂದ ತತ್ತರಿಸಿ ಅಸಂಘಟಿತರಾಗಿ ಕಾಡು ಮೇಡುಗಳಲ್ಲಿ ಜೀವಿಸುತ್ತಿರುವಾಗ ಜನಾಂಗದ ಮಾರ್ಗದರ್ಶನಕ್ಕಾಗಿ, ಸಮಾಜದ ಸುಧಾರಣೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟ ಅಮರರು ಶ್ರೀ ಸೇವಾಲಾಲರು.
ನಮ್ಮ ಜನಾಂಗದವರು ಹಾಡುಗಳಲ್ಲಿ, ಲಾವಣಿ ಪದಗಳಲ್ಲಿ, ಆ, ಕೋಲಾಟದ ಹಾಡು ಮತ್ತು ವಾಜ, ಮದುವೆ, ಹಬ್ಬ ಹರಿದಿನಗಳಲ್ಲಿ ಹರಿದು ಬರುವಂಥ ಹಾಡುಗಳನ್ನು ನಮ್ಮ ಜನಾಂಗದ ಸಂಸ್ಕೃತಿ ಸಂಸ್ಕೃತಿಯೊಳಗೆ ಅಡಗಿದೆ ಎಂದು ಸೇವಾಲಾಲರು ಅಂದುಕೊಂಡಿದ್ದರು. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಸೇವಾಲಾಲ್.
ಸಮಾಜ ತಾಂಡ್ಯಗಳಲ್ಲಿ ತಂದೆಯಾಗಿರ್ತಕ್ಕಂಥ ಸ್ವಾಭಿಮಾನದ ಬದುಕನ್ನ ಮತ್ತು ತಂದೆಯಾಗಿರ್ತಕ್ಕಂಥ ಒಂದು ಕಲ್ಚರನ್ನ ಕಟ್ಟಿಕೊಂಡು ಆ ನಿಟ್ಟಿನಲ್ಲಿ ಯಾರೂ ಕೂಡ ತೊಂದರೆ ಮಾಡದಲ್ಲೇ ತುಂಬಾ ಕಷ್ಟಕರವಾಗಿ ಬದುಕನ್ನು ಕಟ್ಟಿಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ಸಮಾಜ.
ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ರಮೇಶ್, ನಗರಸಭೆ ಸದಸ್ಯರಾದ ಲಲಿತಾ ರವಿನಾಯಕ್, ಹುಣಸೆಮಕ್ಕಿ ಲಕ್ಷ್ಮಣ್, ಗಂಗಾಧರ್ ನಾಯಕ್, ರಾಮ ನಾಯಕ್, ರೂಪಾ ನಾಯಕ್, ಸುರೇಂದ್ರ ನಾಯಕ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.